ನಮಸ್ತೆ, ನಾನು ರಾಜೇಶ್ ನೆತ್ತೋಡಿ ಅಂತ ಬೆಳುವೆಯಿಂದ ಬರ್ತಾ ಇದ್ದೇನೆ. ನಾನು Karkala CERA CAREಗೆ 1.5 ತಿಂಗಳಿಂದ ಬರ್ತಾ ಇದ್ದೇನೆ. ನನಗೆ ಕುತ್ತಿಗೆಯಲ್ಲಿ ಒಂದು ಗುಳ್ಳೆ ಥರ ಇತ್ತು. ಅದು ತುಂಬ ಹೆದರಿಕೆ ಆಗ್ತಿತ್ತು. ಅದು ದೊಡ್ಡ ದೊಡ್ಡದಾಗ್ತಾ ಬಂತು. 3 ವರ್ಷದಿಂದ ಅದು ಇತ್ತು. ಅದಕ್ಕೆ ನಾನು ಹಾಸ್ಪಿಟ್ಲಿಗೆ ಹೋಗ್ಲಿಕ್ಕೆ ಹೆದರಿಕೆ ಆಗ್ತಿತ್ತು. ನಾನು ಆಪರೇಷನ್ ಎಲ್ಲ ಮಾಡಿದರೆ ಕುತ್ತಿಗೆ ಎಲ್ಲ ಪ್ರಾಬ್ಲಮ್ ಬರುತ್ತಾ ಅಂತ ಹೆದರಿಕೆ ಆಗ್ತಿತ್ತು. ಮನೆಯಲ್ಲೆಲ್ಲ ಹೇಳ್ತಿದ್ರು ಹಾಸ್ಪಿಟ್ಲಿಗೆ ಹೋಗಿ ಮಾರೆ ಅಂತ. ಮತ್ತು ಫ್ರೆಂಡ್ಸ್ ಎಲ್ಲ ಹೇಳ್ತಿದ್ರು ಅದೆಂತ ಅಂತ. ಆವಾಗ ನನಗೆ ಭಯ ಆಗ್ತಿತ್ತು. ಅದಕ್ಕೆ ನಾ ಏನು ಮಾಡೋದಂತ ಗೊತ್ತಿರಲಿಲ್ಲ. ಒಂದಿನ ಒಂದು ಫ್ರೆಂಡ್ ನನ್ನ ಹೇಳಿದ್ರು, Karkalaದಲ್ಲಿ ಒಂದು CERA CARE ಅಂತ ಉಂಟು, ಫ್ರೀ ಟ್ರೀಟ್ಮೆಂಟ್ ಅಂತ ಹೇಳ್ತಿದ್ರು. ನನಗೆ ಅದೇನಂತ ಗೊತ್ತಿರಲಿಲ್ಲ. ಹೋಗೋಣ ಒಮ್ಮೆ ಅಂತ ಹೇಳಿದ್ದೆ. ಒಂದ್ಸರಿ ಅವರು ಕರೆದ್ರು, ಇವಾಗಲೇ ಬಾ ಅಂತ. ಹಾಗೆ ನಾನು ಬಂದೆ. ಬಂದು ಇಲ್ಲಿ ಬೆಡ್ ಮ್ಯಾಟ್ ಎಲ್ಲ ಕೊಟ್ಟರು. ಆವಾಗ 3 ದಿನದಲ್ಲಿ ಅದು ಸ್ವಲ್ಪ ಚಿಕ್ಕದಾಯಿತು. ಅದನ್ನು ನೋಡಿ ನಮಗೆ ಖುಷಿ ಆಯಿತು. ಒಂದು 6 ದಿನ ಮಾಡುವಾಗ ಅದು ತುಂಬ ಚಿಕ್ಕದಾಯಿತು. ಇದನ್ನು ನೋಡಿ ನನ್ನ ಮನೆಯಲ್ಲೆಲ್ಲ ತುಂಬ ಅವರಿಗೆ ಖುಷಿ ಆಯಿತು, ಎಂತ ಮಾರ್ರೆ ಅದು ಬೇಗ ಗುಣ ಆಯ್ತಂತಲ್ಲ ಅಂತ. ಅದನ್ನು ನೋಡಿ ನನ್ನ ಮನೆಯವರು, ನನ್ನ ತಂಗಿ, ನನ್ನ ಹೆಂಡತಿ ಎಲ್ಲ ಇಲ್ಲಿ ಬಂದರು. ನನ್ನ ಇಂಪ್ರೂವ್ಮೆಂಟ್ಸ್ ನೋಡಿ ನನ್ನ ಹೆಂಡತಿ ಇಲ್ಲಿಗೆ ಬಂದರು. ಅವರಿಗೆ ಮೈಗ್ರೇನ್ ಏನೋ ಪ್ರಾಬ್ಲಮ್ ಇತ್ತು, ತಲೆನೋವು ಎಲ್ಲ ಇತ್ತು. ಹಾಗೆ ಅವಳು ಬಂದು ಅವಳಿಗೂ ಈಗ ತಲೆನೋವು ಗುಣ ಆಗ್ತಾ ಉಂಟು. ಮತ್ತು ನನ್ನ ತಂಗಿ ಬಂದರು, ತಂಗಿಗೂ ಮೈಗ್ರೇನ್ ಪ್ರಾಬ್ಲಮ್ ಇತ್ತು. ಅವಳು ಈಗ ಸ್ವಲ್ಪ ಗುಣ ಆಗಿದೆ ಅವಳಿಗೆ. ಈ ಥೆರಪಿಯನ್ನು 6 ತಿಂಗಳಿನ ಮಗುವಿನಿಂದ ಹಿಡಿದು ಎಷ್ಟು ಏಜಿನವರು ಮಾಡಬಹುದು. ಈ ಥೆರಪಿಯಲ್ಲಿ ಏನು ಸೈಡ್ ಎಫೆಕ್ಟ್ ಇಲ್ಲ. ಈ ಥೆರಪಿಯನ್ನು ಜೇಸ್ಟೋನ್ ಥೆರಪಿ ಇದರಿಂದ ಮಾಡುವುದರಿಂದ ಇದರಲ್ಲಿ ವಿಟಮಿನ್ ಡಿ ಕಂಟೆಂಟ್ಸ್ ಸಿಗ್ತದೆ. ಈ ಥೆರಪಿಯನ್ನು BP, sugar ಮತ್ತು ಕ್ಯಾನ್ಸರ್ ರೋಗಿಯವರೆಗೂ ಇದನ್ನು ಪಡ್ಕೊಳ್ಬೋದು. ಇದರಿಂದ ಅವರು ಬೇಗ ಗುಣಮುಖರಾಗ್ತಾರೆ. ಈ ಥೆರಪಿ ತುಂಬ ಕಾಸ್ಟ್ಲಿ ಅಂತ ಕಾಣ್ಬೋದು, ಆದರೆ ಇಲ್ಲಿ ಇದು ಉಚಿತವಾಗಿರುತ್ತದೆ. ನಿಮಗೆ ಈ ಥೆರಪಿ ಅಗತ್ಯ ಎನಿಸಿದರೆ Karkala CERA CARE ಸೆಂಟರ್ಗೆ ಭೇಟಿ ನೀಡಿ. ಧನ್ಯವಾದಗಳು.